ರಾಜ್ಯ ಸರ್ಕಾರದ ಜನವಿರೋಧಿ ನೀತಿಗಳನ್ನು ಖಂಡಿಸಿ ಕಾಪು ಪುರಸಭೆ ಸಹಿತ ವಿಧಾನಸಭಾ ಕ್ಷೇತ್ರದ ಸ್ಥಳೀಯ ಆಡಳಿತ ಸಂಸ್ಥೆಗಳ ಮುಂಭಾಗದಲ್ಲಿ ಸೋಮವಾರ ಬಿಜೆಪಿ ಧರಣಿ ಸತ್ಯಾಗ್ರಹದೊಂದಿಗೆ ಪ್ರತಿಭಟನೆ ನಡೆಯಿತು. ಶಾಸಕ ಗುರ್ಮೆ ಸುರೇಶ್ ಶೆಟ್ಟಿ ಮಾತನಾಡಿ, ಕಣ್ಣು ಕಿವಿ ಮೂಗು ಇಲ್ಲದಂತೆ ವರ್ತಿಸುತ್ತಿರುವ ರಾಜ್ಯ ಸರ್ಕಾರವನ್ನ ಮತ್ತೆ ಮತ್ತೆ ಎಚ್ಚರಿಸಿ ಜಾಗೃತಗೊಳಿಸುವ ಅನಿವಾರ್ಯತೆ ಎದುರಾಗಿದೆ. ಅಭಿವೃದ್ಧಿ ಕುರಿತಾದ ಬೇಡಿಕೆಗಳಿಗೆ ಸ್ಪಂದನೆ ನೀಡದೆ ರಾಜ್ಯ ಸರ್ಕಾರ ಈಗ ಏಕಾಏಕಿಯಾಗಿ ಪಿಂಚಣಿ ಸೌಲಭ್ಯಗಳನ್ನು ತಡೆ ಹಿಡಿಯುವ ಪ್ರಯತ್ನಕ್ಕೆ ಕೈ ಹಾಕಿದೆ. ಇದರ ಜೊತೆಗೆ ಹಲವು ವಿಷಯಗಳನ್ನು ಮುಂದಿಟ್ಟುಕೊಂಡು ಕಾಪು ಕ್ಷೇತ್ರದ ಇಪ್ಪತ್ತಾರು ಗ್ರಾಮ ಪಂಚಾಯತ್ ಮತ್ತು ಪುರಸಭೆ ಮುಂಭಾಗದಲ್ಲಿ ಪ್ರತಿಭಟನೆ ನಡೆಯಲಾಗುತ್ತಿದೆ. ಇದು ನಮ್ಮ ಜವಾಬ್ದಾರಿಯೂ ಆಗಿದೆ ಎಂದರು. ಜಿಲ್ಲಾಧ್ಯಕ್ಷ ಕುತ್ಯಾರ್ ನವೀನ್ ಶೆಟ್ಟಿ ಮಾತನಾಡಿ, ರಾಜ್ಯ ಸರ್ಕಾರದ ವಿರುದ್ಧ ತೀವ್ರ ಜನಾಕ್ರೋಶ ವ್ಯಕ್ತವಾಗುತ್ತಿದೆ. ಸಂಧ್ಯಾ ಸುರಕ್ಷಾ, ವೃದ್ಧಾಪ್ಯ ವೇತನ ಸಹಿತ ಪಿಂಚಣಿ ಸೌಲಭ್ಯಗಳನ್ನು ತಡೆಹಿಡಿಯಲು ಮುಂದಾದ ರಾಜ್ಯ ಸರ್ಕಾರದ ನಡೆ ಖಂಡನೀಯವಾಗಿದೆ ಎಂದರು. ಈ ಸಂದರ್ಭ ಮಾಜಿ ಶಾಸಕ ಲಾಲಾಜಿ ಮೆಂಡನ್, ಕಾಪು ಮಂಡಲ ಬಿಜೆಪಿ ಅಧ್ಯಕ್ಷ ಜಿತೇಂದ್ರ ಶೆಟ್ಟಿ ಉದ್ಯಾವರ ಸೇರಿದಂತೆ ಈ ಪಕ್ಷದ ಮುಖಂಡರು, ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ.
ಏಪಲ ತಯಾರಾದುಂಡು ವಿರೋಧ ಪಕ್ಷವಾದ ಕೆಲಸ ಮತ್ತೊಂದು ಜನಕುಲ ಎಡ್ಡೆಬಗು ಮಲ್ಪುನಂಚಿನ ಮಾತ ಕೆಲಸ ಭಾರತೀಯ ಜನತಾ ಪಾರ್ಟಿ ಮಲ್ಪುಂಡು ಪಣಂದಕ್ಕೆ ಏನೊಂದು ಈ ಪೊರ್ತುಡು.
ದಕ್ಷಿಣ ಕನ್ನಡ.
ಕಾಂಗ್ರೆಸ್ ಸರ್ಕಾರಕ್ಕೆ.
ಇವತ್ತು ಜಿಲ್ಲೆಯ ಎಲ್ಲ ಪಂಚಾಯತ್ನ ಮುಂದೆ ಬಿ ಜೆ ಪಿ ಬಹುಶಃ ಈಗಾಗಲೇ ಗೊತ್ತಿರ್ಬೋದು, ತುಂಬ ವೃದ್ಧಾಪ್ಯ ವೇತನವನ್ನು ಹಾಗೆ ಸಂಧ್ಯಾ ಸುರಕ್ಷವನ್ನು ಸ ರಾಜ್ಯ ಸರ್ಕಾರ ಅದನ್ನು ರದ್ದು ಮಾಡಲಿಕ್ಕೆ ಹೊರಟಿದೆ. ಬಹುಶಃ ಯಾರು ಕೂಡ ಮನೇಲಿದ್ದಂಥವರು ಸಂಧ್ಯಾ ಸುರಕ್ಷೆ ಅಥವಾ ವೃದ್ಧಾಪ್ಯ ವೇತನಕ್ಕೆ ಅರ್ಜಿ ಹಾಕುವುದಿಲ್ಲ, ಸ್ಥಿತಿವಂತರು ಯಾರು ಹಾಕುವುದಿಲ್ಲ. ಆದರೆ ತುಂಬ ಬಡತನದಲ್ಲಿ ಕಷ್ಟದಲ್ಲಿ ನೊಂದವರು ಬೆಂದವರು ಯಾರು ಇರ್ತಾರೋ ಅದಕ್ಕೊಂದು ಆಸರೆ ಆಗಿತ್ತು. ಕೊನೆಯ ಕಾಲದಲ್ಲಿ ಮಕ್ಕಳು ಅನ್ನೋ ಕೆಲಸ ನೋಡೋದಿಲ್ಲ ಅಥವಾ ಮಕ್ಕಳಿಗೆ ಸಂಪಾದನೆ ಇರುವುದಿಲ್ಲ. ಹಾಗಾಗಿ ಸಾಯುವಾಗ ಒಂದು ನೆಮ್ಮದಿಯ ಸಾವನ್ನಾದರೂ ಸಾಯಬೇಕು ಅಂತೇಳಿ ಮಾಡಿರ್ತಕ್ಕಂಥ ರಾಜ್ಯ ಸರ್ಕಾರ ಮಾಡಿರ್ತಕ್ಕಂಥ ವ್ಯವಸ್ಥೆ ಈಗ.
ಬಲಿದಾನವಾದ ದಿನ. ಅವರನ್ನು ಸ್ಮರಿಸುತ್ತಾ ಡಾಕ್ಟರ್ ಶ್ಯಾಮ್ ಪ್ರಸಾದ್ ಮುಖರ್ಜಿಯ ಈ ದಿನವು ನಮ್ಮೆಲ್ಲ ಕಾರ್ಯಕರ್ತರಿಗೆ ಪ್ರೇರಣೆ ನೀಡಬೇಕು. ಆ ಉದ್ದೇಶದಿಂದ ಇವತ್ತು ಪ್ರತಿ ಒಂದು ಸಾವಿರದ ನೂರ ಹನ್ನೆರಡು ಉಡುಪಿ ಜಿಲ್ಲೆಯ ಮತಗಟ್ಟೆಗಳಲ್ಲಿಯೂ ಆ ಶ್ಯಾಮ್ ಪ್ರಸಾದ್ ಮುಖರ್ಜಿಯವರ ಭಾವಚಿತ್ರಕ್ಕೆ ಪುಷ್ಪ ನಮನವನ್ನು.